ಕರೆಕ್ಟಾಗಿ ಅದನ್ನು ತಿಳ್ಕೊಳ್ಳೋದೆ ಫಸ್ಟ್ ನಾವೆಲ್ಲ ಜೋಡಿಸ್ಬಿಟ್ವಿ. ಇವಾಗ ಈ ಶೀಟ್ ಹಾಕ್ಬೇಕಾದ್ರೆ ಮತ್ತೆ ನಾವು ನನಗೆ ಬೆಸ್ಟ್ ಇದೊಂದು ಪ್ರಾಬ್ಲಮ್ ಇದೆ. ಎಸ್, ಅದನ್ನ ನೀವು ಪಿಸ್ತಾ ಬಾ ವ್ಯಾಪಾರ ಇರೋದಿಲ್ಲ. ಸೊ ಹಾಗೆ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes friends, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನನ್ನ ವ್ಲಾಗ್ ಅನ್ನ ನೋಡ್ತಿದ್ದೀರಾ, ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ, ಈಗ ಯಾರು ರೆಗ್ಯುಲರ್ ಆಗಿ ನನ್ನ ವ್ಲಾಗ್ ಅನ್ನ ನೋಡ್ತಿದ್ದೀರಾ, ಅವರು ಮರ್ಯಾದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಎಸ್ ಎಸ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಅಲ್ಲಿ ನೀವು ನೋಡ್ಬೋದು ನನ್ನ ಬ್ಯಾಕ್ ಸೈಡ್ ಏನಿದೆ ಅಂತ. ಇದು ಪೋರ್ಟೇಬಲ್ zip wardrobe. ಸೊ ನಾನು ಇದನ್ನ ಪರ್ಚೇಸ್ ಮಾಡಿದೀನಿ, ಯಾಕಂದ್ರೆ ನಮಗೆ ಟ್ರಾನ್ಸ್ಫರೇಬಲ್ ಜಾಬ್ ಆಗಿರೋದ್ರಿಂದ. ಬಟ್ ಇಲ್ಲಿ ನಮಗೆ ವಾರ್ಡ್ರೋಬ್ ಮಾಡ್ಕೊಡ್ತೀನಿ ಅಂತ ಓನರ್ ಹೇಳಿದ್ರು. ಸೊ ಅವ್ರು ಆಮೇಲೆ ಮಾಡ್ಕೊಟ್ಟಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಒಂದ್ ಸ್ವಲ್ಪ ದಿನಕ್ಕೋಸ್ಕರ ಅಂತ ಇದನ್ನ ಆರ್ಡರ್ ಮಾಡಿದೀವಿ. ಅಮೆಝಾನ್ ಅಲ್ಲಿ ನಾನು ಬುಕ್ ಮಾಡಿದ್ದು. ಸೊ ಇದರ ರಿವ್ಯೂನ ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಅಲ್ಲಿ ನೀವು ನೋಡ್ಬೋದು, ಆ, ನಂದು ಹಾಲು ಬಿಸಿ ಮಾಡ್ಬೇಕಾದ್ರೆ ಒಂದ್ ಲೀಟರ್ ಹಾಲು ಹಾಳಾಗಿತ್ತು. ಅಯ್ಯೋ ದೇವ್ರೆ, ಒಂದ್ ಲೀಟರ್ ಹಾಲು ಹಾಳಾಯ್ತಲ್ಲ ಅಂತ ವೇಸ್ಟ್ ಆಗ್ಬಾರ್ದಲ್ವಾ. ಸೊ ಅದಕ್ಕೋಸ್ಕರ ನಾನು ಅದರಿಂದ ರಸಮಲೈ ಮಾಡಿದೆ. ಆ ರಸಗುಲ್ಲನೂ ಮಾಡ್ಬೋದು. ಆ ಎರಡನ್ನೂ ಹೇಗ್ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ. ಹಾಗೆ ಇವತ್ತಿನ ವ್ಲಾಗ್ ಅಲ್ಲಿ ನೋಡ್ಬೋದು, ನನ್ನ ಮನೆಗೆ ಗೆಸ್ಟ್ ಬಂದಿದ್ರು. ಸೊ ಹಾಗೆ ಇನ್ನೂ ಯಾರು ಬಂದಿದ್ರು ಅಂತ ನೀವು ನೋಡಿ. ಆ ಓಕೆ, ಬನ್ನಿ. ಫ್ರೆಂಡ್ಸ್, ಹೆಂಗ್ ಗೊತ್ತಾ, ನಮ್ಮ ಓನರ್ ನಮಗೆ ವಾರ್ಡ್ರೋಬ್ ಎಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿದರು. ಸೊ ಹಾಗೆ ನಮ್ಮ ಗಾಡ್ರೇಜ್ ಒಂದು ಎರಡಿತ್ತು, ಅದನ್ನು ನಾವು ಊರಲ್ಲೇ ಬಿಟ್ಟು ಬಂದ್ವಿ. ಸೊ ಇಲ್ಲಿ ಬಂದಮೇಲೆ ನಮ್ಗೆ ಇವಾಗ ಬಟ್ಟೆ ಇಡೋಕ್ಕಿಲ್ಲ, ಆದರೂ ಒಂದೇನೋ ಒಂದು ಬಾಕ್ಸ್ ಕೊಟ್ಟರು ನಮಗೆ ಇಡಲಿಕ್ಕೆ ಬಟ್ಟೆ. ಅದು ಚಿಕ್ಕದು, ವಾರ್ಡ್ರೋಬ್ ಥರ ಅಲ್ಲ, ಸುಮ್ಮನೆ ಅವ್ರದ್ದು ಆಫೀಸಲ್ಲಿ ಇದ್ದಿದ್ದು ಒಂದು ಬಾಕ್ಸ್ ಕೊಟ್ಟರು. ಸೊ ಅದಕ್ಕೋಸ್ಕರ ನಾನು ಜಿಪ್ ವಾರ್ಡ್ರೋಬನ್ನು, ಪೋರ್ಟೇಬಲ್ ಜಿಪ್ ವಾರ್ಡ್ರೋಬನ್ನು ಆರ್ಡ್ರ್ ಮಾಡಿದೆ. ಯಾಕಂದರೆ ಆಮೇಲೆ ನಮಗೆ ಬೇಡ ಅಂದರೆ ಇದನ್ನು ಬಿಚ್ಚಿಡ್ಬೋದು. ಸೊ ಇನ್ನೊಂದು ಮೂರು ವರ್ಷ ಕಾಲ ಅಂತ ಇದನ್ನು ತಗೊಂಡೆ. ಎಸ್, ಇವಾಗ ಇದನ್ನು ಜೋಡಿಸ್ಬೇಕು ಫ್ರೆಂಡ್ಸ್. ಇವಾಗ ಇದನ್ನು ಜೋಡಿಸ್ಬೇಕು. ಇದಕ್ಕೆ ರೇಟು ಎಷ್ಟಿತ್ತು ಅಂದರೆ one thousand six hundred seventy ಆ ಥರ ಎಲ್ಲ ಇತ್ತು. ಇವಾಗ ನಾನು ನೋಡಿದೆ ಅದೇ ಸೇಮ್ ವಾರ್ಡ್ರೋಬ್ಗೆ ಇವಾಗ ತೌಸಂಡ್ ನೈನ್ ಹಂಡ್ರೆಡ್ ಏನೋ ಇದೆ. ಈ ಕಲರ್ಗೆ ಕಲರ್ಗೆ ಒಂದೊಂದು ಕಲರ್ಗೆ ಒಂದೊಂದು ರೇಟ್ ಇದೆ. ಫ್ರೆಂಡ್ಸ್, ಫಸ್ಟ್ ಜೋಡಿಸುವಾಗ ಈಸಿ ಅನಿಸುತ್ತೆ, ಆಮೇಲೆ ಆಮೇಲೆ ಇದು ತುಂಬ ಕಾಂಪ್ಲಿಕೇಟೆಡ್ ಆಯಿತು, ತುಂಬ ಟೈಮ್ ಬೇಕಾಗುತ್ತೆ. ಫಸ್ಟ್ ನೀವು ಯಾವ ಥರ ಅಂತ ಫಸ್ಟ್ ಪ್ಲ್ಯಾನ್ ಮಾಡಿಕೊಂಡು ನೀವು ಇದು ಜೋಡಿಸ್ಬೇಕು. ನೋಡಿ, ನಾವು ಕರೆಕ್ಟಾಗಿ ಅದನ್ನು ತಿಳ್ಕೊಳ್ಳೋದೆ ಫಸ್ಟ್ ನಾವೆಲ್ಲ ಜೋಡಿಸ್ಬಿಟ್ವಿ. ಇವಾಗ ಈ ಶೀಟ್ ಹಾಕ್ಬೇಕಾದ್ರೆ ಮತ್ತೆ ನಾವು ಅದನ್ನು ಬಿಡಿಸ್ಬೇಕಾಗುತ್ತೆ. ಇದೆಲ್ಲ ಕವರ್ ಅದು ನೋಡಿ, ಈ ವೈಟ್ ಶೀಟ್ ಹಾಕಬೇಕಾದ್ರೆ ಮತ್ತೆ ನಾವೀಗ ಬಿಚ್ಚಿ ಬಿಚ್ಚಿ ಮತ್ತೆ ವಾಪಸ್ ಜಾಯಿಂಟ್ ಮಾಡಬೇಕಾಗತ್ತೆ. ಸ್ವಲ್ಪ ತುಂಬಾ ತಲೆ ಕೆಟ್ಟೋಗುತ್ತೆ. ನಾವು ವೈಟ್ ಶೀಟ್ ಮತ್ತು ಸ್ಟೀಲ್ ರಾಡು ಎರಡು ಎಟ್ ಎ ಟೈಮ್ ನಾವು ಹಾಕಬೇಕಿತ್ತು. ಆವಾಗ ಕಷ್ಟ ಅನಿಸ್ತಿರ್ಲಿಲ್ವ, ಎಷ್ಟು ಟೈಮ್ ಬೇಕಾಯ್ತು ನಮಗೆ. ಇದೆಲ್ಲ ಆದಮೇಲೆ ಗ್ರೇದು ಕವರ್ ಹಾಕಬೇಕು. ಎಸ್, ಇಷ್ಟೆಲ್ಲ ಆದಮೇಲೆ ಇನ್ನು ಬಟ್ಟೆ ಎಲ್ಲ ಜೋಡಿಸ್ಬೇಕು. ಎಸ್, ನಂದು ಇವಾಗ ಅರ್ಧ ಬಟ್ಟೆ ಜೋಡಿಸಿ ಆಗಿದೆ, ನೀವು ನೋಡ್ಬೋದು. ಇನ್ನೂ ಅರ್ಧ ಬಾಕಿ ಇದೆ.
ನನಗೆ ಬೆಸ್ಟ್ ಅನಿಸ್ತು ಇದು. ನೀವೇನಾದ್ರು ಟ್ರಾನ್ಸ್ಫರೇಬಲ್ ಜಾಬ್ ಆಗಿರೋದ್ರಿಂದ ಕೆಲವು ಸತಿ ಮನೆಗಳಿಗೆ ಹೋದಾಗ ಅಲ್ಲಿ ಇರುತ್ತೆ ವಾರ್ಡ್ರೋಬ್, ಸೆಮಿ ಫರ್ನಿಚರ್ ಇರುತ್ತೆ, ಕೆಲವು ಸತಿ ಫರ್ನಿಚರ್ ಇರಲ್ಲ. ಆ ಟೈಮಲ್ಲಿ ಇದು ಬೆಸ್ಟ್ ಅನಿಸುತ್ತೆ. ಬೇಕಾದಾಗ ಯೂಸ್ ಮಾಡ್ಬೋದು, ಬೇಡಾದಾಗ ತೆಗೆದಿಟ್ಕೋಬೋದು. ನೋಡಿ, ಇದನ್ನು ನಾವು ಬೇಕಾದ್ರೆ ಕೆಳಗೆ ಬಿಡ್ಕೋಬೋದು, ಇಲ್ಲಾಂದ್ರೆ ಮೇಲೆ ಈ ಥರ ಹಾಕೊಂಡು ಇಟ್ಕೋಬೋದು. zip ಇದೆ, zip ಎಲ್ಲ ಸ್ವಲ್ಪ ಡೆಲಿಕೇಟ್ ಇದೆ, ಬಟ್ ಪರವಾಗಿಲ್ಲ, ಈ ರೇಟಿಗೆ ಇದು ವರ್ತ್ ಅಂತ ಅಂದ್ಕೊಳ್ತೀನಿ. ಮತ್ತು ನೀವು ಇಲ್ಲಿ ನೋಡ್ಬೋದು, ಈ ಕಡೆ ಸ್ವಲ್ಪ ಫಸ್ಟ್ zip ಹೋಗಿದೆ, ನಾವು ಹಾಕೋ ರಭಸದಲ್ಲಿ ಅದು ಹೋಗಿದ್ದು, ಅಂದರೆ ಡೆಲಿಕೇಟ್ ಇರೋದ್ರಿಂದ. ಇದನ್ನು ಒಂದು ನಾವು ಸ್ಟಿಚ್ ಮಾಡಿಕೊಂಡು ಯೂಸ್ ಮಾಡಿದರೆ ಸ್ವಲ್ಪ ಗಟ್ಟಿ ಬರ್ಬೋದು. ಹಾಕೋ ಮುಂಚೆ ಎಲ್ಲ ಒಮ್ಮೆ ನೀಟಾಗಿ ಸ್ಟಿಚ್ ಮಾಡಿಕೊಂಡ್ರೆ, ಯಾಕಂದರೆ ಅದು ಒಂದೇ ಥ್ರೆಡಲ್ಲಿ ಇರೋದ್ರಿಂದ ಸ್ವಲ್ಪ ಬೇಗ ಹೋಗೋ ಚಾನ್ಸಸ್ ಇದೆ. ನೋಡಿ, zip quality ಹೇಗಿದೆ ಅಂತ ನೀವು ನೋಡ್ಬೋದು. ಇಲ್ಲಿ ತುಂಬ ಕಾಸ್ಟ್ಲಿ ಥರ ಏನಿಲ್ಲ, ತೌಸಂಡ್ ಸಿಕ್ಸ್ ಹಂಡ್ರೆಡಿಗೆ ಮತ್ತೆ ಎಷ್ಟು ಬರುತ್ತೆ ಅಲ್ವಾ. ನೀವು ನೋಡಿ ಕ್ವಾಲಿಟಿ ಹೇಗಿದೆ ಅಂತ. ಇದನ್ನು ಆವಾಗಲೇ ತೋರಿಸಿದ್ನಲ್ಲ ಫೋಲ್ಡ್ ಮಾಡಿ ಇಡೋಕ್ಕೆ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು ಸ್ಟೀಲ್ ರಾಡ್ಗಳೆಲ್ಲ ಇದೆ. ರಾಡ್ಗಳೇ ನಾನು ಬೇಕು ಅಂತ ಇದು ಮಾಡಿದೆ. ಪ್ಲಾಸ್ಟಿಕ್ ಪೈಪ್ಗಳು ಬರುತ್ತೆ, ಅದು ತುಂಬ ಡೆಲಿಕೇಟ್ ಇರುತ್ತೆ, ಅದಕ್ಕೋಸ್ಕರ ಇದನ್ನು ನಾನು ಪ್ರಿಫೇರ್ ಮಾಡಿದೆ. ಎರಡು ಸೈಡ್ ಹ್ಯಾಂಗರ್ ಇಡೋದು ಸಿಗುತ್ತೆ, ನೀವು ಆ ಕಡೆ ನೋಡ್ಬೋದು. ಒಂದು ಸೈಡ್ ನಾನು ಇಟ್ಟಿದ್ದೀನಿ ಈಗ ಶರ್ಟ್ ಎಲ್ಲ, ಈ ಕಡೆನೂ ಹ್ಯಾಂಗ್ ಮಾಡ್ಬೋದು. ನೋಡಿ, ನಾನು ಆವಾಗಲೇ ಹೇಳಿದ್ನಲ್ಲ, ಬೇಡ ಅಂದರೆ ಇದನ್ನು ಬಿಡಿಸ್ಕೋಬೋದು, ಇಲ್ಲಾಂದರೆ zip ಹಾಕೋಬೋದು, ಇಲ್ಲಾಂದರೆ ಫೋಲ್ಡ್ ಮಾಡಿಡ್ಬೋದು. ಬನ್ನಿ, ಇನ್ನು ನಮಗೆ ಬಟ್ಟೆ ಇಡೋಕ್ಕೆ ವೈಟ್ ಶೀಟ್ಗಳೆಲ್ಲ ಕೊಟ್ಟಿದ್ದಾರಲ್ಲ, ಅದು ಕ್ವಾಲಿಟಿ ಹೇಗಿದೆ? ನನಗೇನು ಪರವಾಗಿಲ್ಲ ಅನಿಸ್ತು, ಕ್ವಾಲಿಟಿ ಚೆನ್ನಾಗಿದೆ, ಗಟ್ಟಿನೇ ಇದೆ, ಎಷ್ಟು ಭಾರ ಇಟ್ಟರು ಏನಾಗಲ್ಲ. ನೀವಿಲ್ಲಿ ನೋಡ್ಬೋದು, ನಾನೆಲ್ಲ ಇಟ್ಟಿದ್ದೀನಿ, ತುಂಬ ಗಟ್ಟಿ ಇದೆ, ಏನು ಹರಿದೋಗೋ ಥರ ಏನಿಲ್ಲ. ತುಂಬ ಟೈಟಾಗಿ ಅದು ಕೂರೋದ್ರಿಂದ ಏನು ಅದಕ್ಕೆ ತುಂಬ ಹೆವಿ ಏನಾಗಲ್ಲ. ನಮಗೆ ಇದನ್ನು ಸ್ಟಿಚ್ ಹಾಕಿಸ್ಕೋಬೇಕು, ಮತ್ತು ನಮಗೇನು ಪ್ರಾಬ್ಲಮ್ ಇಲ್ಲ. ನೀವಿಲ್ಲಿ ನೋಡ್ಬೋದು, ಇದೊಂದು ಸ್ವಲ್ಪ ಕ್ರಾಸಾಗಿ ಬರುತ್ತೆ ರಾಡ್, ಕೆಲವು ಸತಿ ಚೆನ್ನಾಗಿ ಬರುತ್ತೆ, ಕೆಲವು ಸತಿ ನೋಡಿ ಈ ಥರ ಇದೊಂದು ಪ್ರಾಬ್ಲಮ್ ಇದೆ, ಬಟ್ ಮ್ಯಾನೇಜೇಬಲ್ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ನಾನೆಲ್ಲ ಬೆಡ್ಶೀಟೆಲ್ಲ ಇಟ್ಟಿದ್ದೀನಿ, ಏನೂ ಆಗಿಲ್ಲ, ಹೆವಿ ಅಂತ ಅನಿಸೋದಿಲ್ಲ. ಇದನ್ನು ಫಿಕ್ಸ್ ಮಾಡೋಕ್ಕೆ ತುಂಬ ಟೈಮ್ ಬೇಕು, ಮತ್ತು ರಿಮೂವ್ ಮಾಡಿ ಮತ್ತೆ ಇದನ್ನು ರಿಟರ್ನ್ ಮಾಡೋಕ್ಕಷ್ಟು ನನಗೆ ಪೇಷನ್ಸ್ ಇರಲಿಲ್ಲ. ಸೊ ಇದು ಮ್ಯಾನೇಜಬಲ್ ಅನಿಸ್ತು, ಸೊ ಹಾಗೆ ನಾನು ಇದನ್ನು ಇಟ್ಕೊಂಡೆ. ಪರವಾಗಿಲ್ಲ, ನಮಗಿನ್ನು ಸ್ವಲ್ಪ ಟೈಮ್ಗೆ ಅಷ್ಟೇ. ಸೊ ಹಾಗೆ ಪರವಾಗಿಲ್ಲ ಅನಿಸ್ತು. ತುಂಬ ಗಲೀಜೇನು ಕಾಣಿಸೋದಿಲ್ಲ, ಚೆನ್ನಾಗೇ ಕಾಣಿಸುತ್ತೆ ರೂಮಲ್ಲಿ ಇಟ್ಟರೆ. ಸೊ ನಿಮಗೇನಾದ್ರು ಡೌಟ್ ಇದ್ದರೆ, ಏನಾದ್ರು ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ಏನಾದ್ರು ಡೌಟ್ ಇದ್ದರೆ. ನಾನು ನಿಮಗೆ ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆದರೆ ಪ್ರೈಸ್ ಮಾತ್ರ ವೇರಿಯೇಷನ್ ಆಗಿದೆ. ನಾನು ತೊಗೊಳ್ಬೇಕಾದ್ರೆ ಒನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇತ್ತು, ಇವಾಗ ಒನ್ ತೌಸಂಡ್ ನೈನ್ ಹಂಡ್ರೆಡ್ ಅಂತ ತೋರಿಸ್ತಿದ್ದೆ. ಆದರೆ ಇವಾಗ ಸೇಲ್ ನಡೀತಾ ಇದೆ ಬಿಗ್ ಬಿಲಿಯನ್ ಅಮೆಝಾನಲ್ಲೆಲ್ಲ. ಬಟ್ ಯಾಕೆ ಇದಕ್ಕೆ ರೇಟ್ ಜಾಸ್ತಿ ಮಾಡಿದ್ರು ನನಗೆ ಗೊತ್ತಿಲ್ಲ. ಇದ್ರ ಜಾಯಿಂಟ್ಸ್ ಎಲ್ಲ ನೋಡಿ ತುಂಬಾ ಗಟ್ಟಿನೇ ಇದೆ, ಪ್ಲಾಸ್ಟಿಕ್ಸ್ ಎಲ್ಲ ಏನು ಪ್ರಾಬ್ಲಮ್ ಇಲ್ಲ, ನೀವು ತೊಗೋಬೋದು. ಆದರೆ ನೀವು ಜಾಯಿಂಟ್ ಮಾಡುವಾಗ ಕತ್ತಿಯಾಗಿ ಯಾವುದೆಲ್ಲ ಯೂಸ್ ಮಾಡಬೇಡಿ, ಕಟ್ ಆಗೋ ಚಾನ್ಸಸ್ ಇದೆ. ಎಸ್ ಫ್ರೆಂಡ್ಸ್, ನಿಮ್ಗೆ ಯಾವ ಕಲರ್ ಬೇಕಾದ್ರೆ ನೀವು ಇಲ್ಲಿ ಆರ್ಡರ್ ಮಾಡ್ಕೋಬಹುದು. ತುಂಬಾ ಕಲರ್ ಅವೈಲಬಿಲಿಟಿ ಇರುತ್ತೆ. ನೀವು ಯಾವ್ದು ಬೇಕೋ ಅದನ್ನು ನೋಡಿ. ಸ್ವಲ್ಪ ಡೀಸೆಂಟ್ ಕಲರ್ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಇದು ಬಾಡಿಗೆ ಮನೆಗಳಿಗೆ ಬೆಸ್ಟ್ ಅನ್ಸುತ್ತೆ. ಕೆಲವರಿಗೆ ವಾರ್ಡ್ರೋಬ್ ಮಾಡ್ಕೊಳ್ಳೋಕೆ ತುಂಬಾ ಕಷ್ಟ ಆಗುತ್ತೆ, ತುಂಬಾ ಕಾಸ್ಟ್ಲಿ ಇರುತ್ತೆ, ಅಂತವ್ರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಫ್ರೆಂಡ್ಸ್, ಎಲ್ಲಾ ಒಂದೊಂದು ಪಾರ್ಟ್ ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ರಾಡನ್ನು ಒಂದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಹಾಗೆ ಅದರ ಜಾಯಿಂಟ್ಸ್ ಎಲ್ಲ ಇದೆಲ್ಲ ಬ್ಲ್ಯಾಕ್ ಕಲರ್ದು ಅದನ್ನು ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಸೊ ಏನಾದ್ರು ಕಟ್ಟಾದ್ರೂ ಒಂದಿದೆ extra.
Selfie.
Okay, after that I will go. <laughs>
I, I got I got good snaps, huh?
Okay, you <laughs>
I'll smile out and
you're looking good.
ನಮ್ಮನೆ ಗೆಸ್ಟ್ ಬಂದಿದ್ರು. ಗೆಸ್ಟ್ ಅಂದ್ರೆ ಸಂತೋಷ್ ಫ್ರೆಂಡ್ ಅವ್ರ ಮನೆ ಓನರ್ ಇವರು. ಇವ್ರು ಗೋವಾದವರೇ, ಬಟ್ ಅವರು ಸ್ಟೇ ಆಗೋದೆಲ್ಲ ಮುಂಬೈಯಲ್ಲಿ. ಸೊ ಅವರಿಗೆ ಸೆವೆಂಟಿ ಇಯರ್ಸ್ ಏಜ್ ಆಗಿದೆ. ಬಟ್ ಅವರ ಮಕ್ಕಳೆಲ್ಲ ಫಾರಿನಲ್ಲಿದ್ದಾರೆ. ಒಬ್ಬ ಮಗ ಅವ್ರು ರಷ್ಯನ್ ಅವರನ್ನು ಮದುವೆ ಆಗಿದ್ದಾರೆ, ಇನ್ನೊಬ್ಬ ಮಗ ಜರ್ಮನಲ್ಲಿದ್ದಾರೆ. ಆ ಥರ ಅವ್ರು ನೋಡಿದ್ರೆ ಅದು ಏಜ್ ಆಗಿದೆ ಅಂತಲೇ ಗೊತ್ತಾಗಲ್ಲ. ಸಂತೋಷ್ ಆಫೀಸಿಗೆ ಹೋದ್ರು. ಅದಾದ್ಮೇಲೆ ಸ್ವಲ್ಪ ಹೊತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರು. ಫ್ರೆಂಡ್ಸ್, ನಾನು ಹಾಲು ತಂದಿದ್ದೆ. ಹಾಲು ಒಂದು ಲೀಟ್ರ್ ಹಾಲು ಒಟ್ಟಿಗೆ ಇಟ್ಟು ಒಡೆದೋಯ್ತು. ಸೊ ಇನ್ನು ಅದನ್ನು ಏನು ಮಾಡೋದು, ವೇಸ್ಟ್ ಆಗಬಾರ್ದು ಅಂತ ಅದನ್ನು ನಾನು ರಸಮಲೈ ಮಾಡ್ತಾಯಿದ್ದೀನಿ. ಎಸ್, ಅದನ್ನು ಎಲ್ಲ ಅರ್ತ್ಕೊಂಡು ಕೆನೆನೆಲ್ಲ ಒಟ್ಟಿಗೆ ಮಾಡಿ ಅರ್ತಿ ಈ ಥರ ಗಟ್ಟಿ ಮಾಡಿ ಕಟ್ಟಿಟ್ಟಿದ್ದೆ. ಅದಾದಮೇಲೆ ಅದು ನೀರೆಲ್ಲ ಹೋಗಿತ್ತು. ಇವಾಗ ಇದನ್ನು ನಾನು ಸ್ಮ್ಯಾಶ್ ಮಾಡ್ತಿದ್ದೀನಿ. ಫುಲ್ಲು ಸ್ಮ್ಯಾಶ್ ಮಾಡಿ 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 ಒಂದು ಐದು ನಿಮಿಷ ಹತ್ತು ನಿಮಿಷ ಹೀಗೆ ಮಾಡ್ತಾನೇ ಇದ್ದೆ. ಈ ಥರ ಫುಲ್ ಸ್ಮ್ಯಾಶ್ ಮಾಡ್ತಾನೆ ಇರಬೇಕು. ಅದು ತುಂಬ ಸಾಫ್ಟ್ ಆಗಬೇಕು, ತರಿ ತರಿ ಇರಬಾರ್ದು. ತುಂಬ ಸಾಫ್ಟ್ ಆಗೋ ತನಕ ಈ ಥರ ಮಾಡಿದರೆ ರಸಗುಲ್ಲ ಮಾಡ್ಬೋದು. ಹಾಗೆ ಅದರ ಜೊತೆಗೆ ರಸಗುಲ್ಲನೂ ಆಗುತ್ತೆ, ಅಥವಾ ರಸಮಲಾಯಿನೂ ಮಾಡ್ಬೋದು, ಎರಡೂ ಮಾಡ್ಬೋದು. ಫ್ರೆಂಡ್ಸ್, ಇನ್ನು ಸ್ವೀಟ್ ಯಾವುದು ಮಾಡೋಕ್ಕಾಗಲ್ಲ ಅಂದರೆ ನೀವು ಪನ್ನೀರ್ ಮಾಡ್ಕೋಬೋದು. ಪನ್ನೀರ್ ಮಾಡಿ ಏನಾದ್ರು ರೆಸಿಪೀಸ್ ಮಾಡ್ಬೋದು. ಯಾಕಂದರೆ ಸಕ್ಕರೆನೆಲ್ಲ ತುಂಬ ಜನ ಅವಾಯ್ಡ್ ಮಾಡ್ತಿರಲ್ಲ, ಸೊ ಅದಕ್ಕೋಸ್ಕರ. ನನಗಂತೂ ಸ್ವೀಟ್ ತುಂಬ ಇಷ್ಟ. ಸೊ ನಾನು ರಸಮಲೈ ಮಾಡ್ತೀನಿ. ನನ್ನ ಮಗನಿಗೂ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ರಸಮಲೈ ಮಾಡೋಣ ಅಂತ.
ಎಸ್, ಕಾಶ್ಮೀರದಿಂದ ನಾವು ಬರ್ಬೇಕಾದ್ರೆ ನೋಡಿ ತಗೊಬಂದಿದ್ದೀವಿ ಇಂದು ಕೇಸರಿ. ಸೊ ಇದನ್ನ ನಾನಿವಾಗ ಸ್ವಲ್ಪ
ಹಾಲಿಗೆ ಹಾಕೊತಿದ್ದೀನಿ. ಹಾಲಿಗೆ ಹಾಕಿ ಸ್ವಲ್ಪ ತಿಳೋಣ, ಕಲರೆಲ್ಲ ಬಿಡುತ್ತಲ್ಲ, ಅದಕ್ಕೋಸ್ಕರ ಒಂದು ಹತ್ತು ದಳ ಹಾಕಿದರೆ ಆಯಿತು, ಜಾಸ್ತಿ ಬೇಕಂತಿಲ್ಲ. ನನಗೆ ಜಾಸ್ತಿ ಹಾಕಕ್ಕೆ ಕಂಜೂಸ್ತನ ಮಾಡ್ತಿದ್ದೀನಿ, ಯಾಕಂದರೆ ಕಾಶ್ಮೀರ ಅಂತಂದಿದ್ದಲ್ವಾ, ಬೇಕಾಲಿ ಆದರೆ ಅಂತ. ನಾನು ಯೂಟ್ಯೂಬ್ ಹೋಮ್ ಹೋದರೆ ನಿಮಗೆ ಕಾಶ್ಮೀರಕ್ಕೆ ಹೋದಾಗ ಅದೆಲ್ಲ ವ್ಲಾಗ್ ಎಲ್ಲ ಸಿಗುತ್ತೆ, ನೀವು ನೋಡಿ. ಫ್ರೆಂಡ್ಸ್, ಒರಿಜಿನಲ್ ಕೇಸರಿ ಯಾವಾಗಲೂ ಒಂದು ಸೈಡ್ ದಪ್ಪ ಇರುತ್ತೆ, ಇನ್ನೊಂದು ಸೈಡ್ ಈ ಥರ ಸಣ್ಣ ಇರುತ್ತೆ. ನೀವು ಅದನ್ನು ನೋಡಿಕೊಂಡು ಪರ್ಚೇಸ್ ಮಾಡಿ. ಸ್ವಲ್ಪ ಅದಕ್ಕೆ ಏಲಕ್ಕಿ ಜಜ್ಜಿ ಹಾಕಿರೋ ಒಳ್ಳೇದು, ನಾನು ಇಡೀನೇ ಹಾಕಿದ್ದೀನಿ.
ಎಸ್, ಇದಕ್ಕೆ ಈಗ ಸ್ವಲ್ಪ ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಕಾಲು ಕಪ್ ಅಷ್ಟು ತೊಗೊಂಡಿದ್ದೀನಿ, ಅರ್ಧಕ್ಕಿಂತ ಕಡಿಮೆ. ಇದೇನು ಪಾಕ ಹಾಕ್ಲಿಕ್ಕಿಲ್ಲ, ಜಸ್ಟ್ ಸ್ವೀಟ್ ಆಗಬೇಕು ಅಷ್ಟೇ. ಹಾಲು ನಾನು ಅರ್ಧ ಲೀಟ್ರಷ್ಟು ತೊಗೊಂಡಿದ್ದೀನಿ. ಅಮೂಲ್ ಪ್ಯಾಕೆಟ್ ತೊಗೊಂಬಂದಿನಿ, ಯಾಕಂದರೆ ಸ್ವಲ್ಪ ದಪ್ಪ ಇರುತ್ತಲ್ಲ, ಯಾಕಂದರೆ ಆ ಹಾಲು ಸ್ವಲ್ಪ ತಿಕ್ಕಾಗಿರಬೇಕು, ದಪ್ಪ ಇರಬೇಕು. ನಾವು ರಸಮಲೈ ಮಾಡುವಾಗ ಸ್ವಲ್ಪ ಕ್ರೀಮಿ ಟೈಪ್ ಬಂದರೆ ಒಳ್ಳೆ ಇರುತ್ತೆ, ಅದಕ್ಕೋಸ್ಕರ ಸರಿಯಾಗಿ ಕೊಸ್ಬೇಕು. ಎಸ್ ಫ್ರೆಂಡ್ಸ್, ನಾನು ಆವಾಗ ನಾದ್ಕೊಂಡಿಟ್ಟಿದ್ದಲ್ಲ ಪನ್ನೀರನ್ನ, ಅದನ್ನು ಇವಾಗ ಚೆನ್ನಾಗಿ ರೌಂಡ್ ರೌಂಡಾಗಿ ಮಾಡಿ ಅದನ್ನು ಸ್ವಲ್ಪ ಪ್ರೆಸ್ ಮಾಡಿಡ್ತೀನಿ ನೋಡಿ ಈ ಥರ. ನೀವು ಅದು ಚೆನ್ನಾಗಿ ಸಾಫ್ಟಾಗಿ ಬರೋ ತನಕ ನಾದ್ಕೊಳ್ಳಿಲ್ಲ ಆದರೆ ಈ ಥರ ಕ್ಲೀನಾಗಿ ಬರೋದಿಲ್ಲ, ಅದನ್ನು ಅದು ಕಟ್ಕಟ್ಟಾಗುತ್ತೆ. ಇದೇ ಥರ ಎಲ್ಲನೂ ಈ ಥರ ಚಿಕ್ಕ ಚಿಕ್ಕದು ಮಾಡಿ ಇಡಬೇಕು. ಒಂದು ಲೀಟ್ರಲ್ಲಿ ನೋಡಿ ಹದಿಮೂರು ಉಂಡೆ ಆಗಿದೆ. ಹದಿಮೂರು ರಸಗುಲ್ಲ ಮಾಡ್ಬೋದು ಅಥವಾ ರಸಮಲೈ ಮಾಡ್ಬೋದು. ನಾನು ಸ್ವಲ್ಪ ಚಿಕ್ಕ ಚಿಕ್ಕದು ಮಾಡಿದೆ. ಎಸ್, ಇಲ್ಲಿ ನೋಡಿ ರಸಮಲೈಗೆ ಮಿಲ್ಕ್ ರೆಡಿ ಆಗ್ತಾ ಇದೆ. ಎಸ್, ಇವಾಗ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದಕ್ಕೆ ಸಕ್ಕರೆ ಹಾಕಿ ನಾನು ಕೊಸಿಟ್ಟಿದ್ದೀನಿ. ಪಾಕ ಆಗೋಕ್ಕಲ್ಲ, ಜಸ್ಟ್ ಸ್ವೀಟ್ ಇರಬೇಕು. ಸ್ವೀಟ್ ಅಂದರೆ ನಾನು ಅವಾಗ ಹಾಲಿಗೆ ಹೇಗೆ ಹಾಕಿದೆ ಆ ಥರ, ಅಂದರೆ ಸ್ವೀಟ್ ಸ್ವೀಟ್ ಇರಬೇಕು ನೀರು. ಸೊ ಯಾಕಂದರೆ ಇದನ್ನು ಇದು ರಸಗುಲ್ಲ ಹೀರ್ಕೋಬೇಕಲ್ಲ, ಅದಕ್ಕೆ ಇದಕ್ಕೆ ಈಗ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದರೆ ಇದು ಕೊದ್ದು ರಸಗುಲ್ಲ ಆಗುತ್ತೆ. ನಾನು ರಸಗುಲ್ಲ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ಇಲ್ಲಿ ಇದಕ್ಕೆ ನಾನು ಏಲಕ್ಕಿ ಹಾಕ್ತಾ ಇಲ್ಲ. ಏಲಕ್ಕಿ ಹಾಕಿದರೆ ರಸಗುಲ್ಲ ರೆಡಿನೇ. ಇದು ಕೊದ್ದ ಮೇಲೆ ಸ್ವಲ್ಪ ದೊಡ್ಡದಾದ್ಮೇಲೆ ನಾನು ರಸಮಲೈ ಮಾಡೋದ್ರಿಂದ ಮತ್ತೆ ನೆಕ್ಸ್ಟ್ ಸ್ಟೆಪ್ ಬೇರೆ ಇದೆ. ಫ್ರೆಂಡ್ಸ್, ನಾನೀಗ ಇದಕ್ಕೆ ಇವಾಗ ದೊಡ್ಡದಾಗ್ತಾ ಇದೆ, ಸೊ ಜಾಗ ಸಾಕಾಗ್ಲಿಕ್ಕಿಲ್ಲ ಅಂತ ಸ್ವಲ್ಪ ತೆಗೆದು ಬೇರೆ ಪಾತ್ರಕ್ಕೆ ಹಾಕ್ತೀನಿ, ಶಿಫ್ಟ್ ಮಾಡ್ತೀನಿ. ಮತ್ತಿಲ್ಲಾಂದರೆ ರಸಮಲೈ ಸರಿ ಆಗ್ಲಿಕ್ಕಿಲ್ಲ ಅಂತ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನಾನು ಮತ್ತೆ ಇನ್ನೊಂದರಲ್ಲಿ ಸ್ವಲ್ಪ ನೀರಿಟ್ಟು ಸಕ್ಕರೆ ಹಾಕಿ ಅದರಲ್ಲಿ ಮಾಡ್ತಾ ಇದ್ದೀನಿ, ಯಾಕಂದರೆ ಅದಕ್ಕೆ ಜಾಗ ಸರಿಯಾಗಿ ಸಿಕ್ಕಲಿ ಅಂತ. ನಾನು ಸ್ವಲ್ಪ ಅಲ್ಲ ಅಂತ ಸ್ವಲ್ಪ ನೀರು ಮಾಡಿಟ್ಟಿದ್ದೆ, ಸೊ ಅದಕ್ಕೀಗ ಬೇರೆದ್ರಲ್ಲಿ ವಾಪಸ್ ಮಾಡಿದೆ. ಎಸ್, ನೀವೀಗ ಅಬ್ಸರ್ವ್ ಮಾಡ್ಬೋದು ದೊಡ್ಡದಾಗಿದೆ, ಆಫ್ ಮಾಡಿದ್ದೀನಿ. ಇವಾಗ ನೋಡಿ ಸ್ಪಂಜ್ ಥರ ಹೇಗಾಗಿದೆ ಅಂತ. ಇದನ್ನು ಫುಲ್ ಇವಾಗ ಒತ್ತಿ ಅದರ ನೀರೆಲ್ಲ ತೆಗಿಬೇಕು, ತುಂಬ ಕಟ್ಟಾಗಬಾರ್ದು, ಆ ಥರ ಹತ್ಬಾರ್ದು, ಸುಮ್ಮನೆ ಸ್ವಲ್ಪ ಪ್ರೆಸ್ ಮಾಡಬೇಕು. ತೆಗೆದು ಒಂದು ಪಾತ್ರಕ್ಕೆ ಹಾಕೋಬೇಕು. ಫ್ರೆಂಡ್ಸ್, ಇದು ಒಳ್ಳೆ ಸ್ಪಂಜ್ ಥರ ಆಗಿದೆ, ತುಂಬಾ ಚೆನ್ನಾಗಾಗಿದೆ. ಏಲಕ್ಕಿ ಹಾಕಿದರೆ ಇದು ರಸಗುಲ್ಲನೇ, ಈ ಥರ ಹಿಂಡಕ್ಕೂ ಇಲ್ಲ, ಜಸ್ಟ್ ಹಾಗೆ ತಿಂದ್ಬಿಡ್ಬೋದು, ಚೆನ್ನಾಗಿರುತ್ತೆ. ನಾನೀಗ ರಸಮಲೈ ಮಾಡೋದ್ರಿಂದ ಮತ್ತೆ ಇದನ್ನು ಹಿಂಡಿ ಎಲ್ಲ ಮಾಡಬೇಕು, ಈ ಥರ ಪ್ರೆಸ್ ಮಾಡಿ.
ಎಸ್, ನಾವು ಕೇಸರಿ ಹಾಕಿರುವಂತಹ ಹಾಲನ್ನ ಇವಾಗ ಇದಕ್ಕೆ ಹಾಕೋಬೇಕು. ಅದಕ್ಕೆ ನಾನು ಬಾದಾಮಿ ಪೀಸ್ಗಳನ್ನ ಹಾಕಿದ್ದೆ. ನೀವು ಪಿಸ್ತಾ, ಬಾದಾಮಿ ಮತ್ತೆ ಇದು ಕಾಜುನ ಚಿಕ್ಕ ಚಿಕ್ಕ ಕಟ್ ಮಾಡಿ ಹಾಕ್ಬೋದು. ನಾನು ಸ್ವಲ್ಪ ದೊಡ್ಡದಾಗಿದೆ, ಇದರಲ್ಲಿ ಚಿಕ್ಕದೇ ಮಾಡಿದ್ದೀನಿ, ಆದ್ರೂ ಚೂರು ದೊಡ್ಡದಾಯ್ತು ಅನ್ಸುತ್ತೆ. ನೀವು ಸ್ವಲ್ಪ ಚಿಕ್ಕ ಚಿಕ್ಕ ಚಿಕ್ಕದ ಕಟ್ ಮಾಡಿ. ಎಸ್, ಇವಾಗ ಇದನ್ನ ಫ್ರಿಜ್ಜಲ್ಲಿ ಇಡಬೇಕು. ಒಂದು ಐದು ಗಂಟೆ ಅದರಲ್ಲೇ ಇಟ್ಟು ಅದೆಲ್ಲ ಪೂರ್ತಿಯಾಗಿ ಅಬ್ಸರ್ವ್ ಮಾಡ್ಕೋಬೇಕು. ಅದಾದ್ಮೇಲೆ ತಿನ್ನಕ್ಕೆ ರೆಡಿ. ಫ್ರಿಜ್ಜಲ್ಲಿ ಇಟ್ಮೇಲೆ ಸ್ವಲ್ಪ ತಿಕ್ ಬರುತ್ತೆ ಮಿಲ್ಕು. ಎಸ್, ರಸಮಲೈ ರೆಡಿ ಆಗಿದೆ. ವಾವ್, ನೋಡ್ಬೇಕಾದ್ರೆ ತಿನ್ಬೇಕಂತ ಅನ್ಸುತ್ತಲ್ವಾ? ಯುವಾನಂತೂ ಯಾವಾಗ ತಿನ್ನೋದಂತ ಕಾಯ್ತಾ ಇದ್ದಾನೆ,
ನಾವು ನೆಟ್ಟಲ್ಲಿ ಗೊಂಬೆಗಳ ಫೋಟೋಸ್ ಹಾಕಿದ್ವಲ್ಲ, ಅದೇ ತರ ಗೊಂಬೆಗಳನ್ನ ತಂದಿದ್ದಾರೆ. ಫುಲ್ ಸೆಟ್ ಇಲ್ಲ.
ಕಾಯ್ತಾ ಇದ್ದಾನೆ, ಟಿವಿ ಕಾಯ್ತಾ ಇದ್ದಾನೆ. ರಾತ್ರಿನೇ ಒಂದ್ ಪೀಸ್ ತಿಂದಾಯ್ತು, ಇಲ್ಲ ಬೆಳಿಗ್ಗೆ ತಿನ್ಬೇಕು, ಅದು ಸ್ವಲ್ಪ ಹೊತ್ತು ಇಡ್ಬೇಕು, ಫೈವ್ ಅವರ್ಸ್ ಆದ್ರೂ ಇಡ್ಬೇಕು ಅಂತ ಹೇಳಿದ್ರೆ, ಹೇ ಏನಕ್ಕೆ ಒಂದ್ ರೌಂಡ್ ಆಯ್ತು ಮತ್ತೆನಾ ಇವಾಗ ಸ್ವಲ್ಪ ಆಮೇಲೆ ತಿನ್ಬೋದಲ್ಲ. ಎಸ್, ನೆಕ್ಸ್ಟ್ ಡೇ ನಮ್ಮ ಅಪ್ಪ ಅಮ್ಮ ದೊಡ್ಡಮ್ಮ ಚಿಕ್ಕಮ್ಮ ಎಲ್ಲ ಬಂದರು. ಪಿತೃಪಕ್ಷ ಆಗಿರೋದ್ರಿಂದ ಈಗ ಅಷ್ಟೊಂದು ವ್ಯಾಪಾರ ಇರೋದಿಲ್ಲ. ಸೊ ಹಾಗೆ ಇವಾಗ ಬಂದರು, ಇಲ್ಲಾಂದ್ರೆ ಇನ್ನೊಂದು ವರ್ಷ ಬರೋಕ್ಕಾಗಲ್ಲ. ಸೊ ಅವ್ರು ಬಂದಿದ್ದು ನಮಗೆ ಎಷ್ಟು ಖುಷಿ ಆಯಿತು, ಅದಕ್ಕಿಂತ ಜಾಸ್ತಿ ನಮ್ಮ ಸುಬ್ಬಿಗೆ ಖುಷಿ ಆಯಿತು. ಯುವಾನ್ಗಂತೂ ಹೇಳೋದೇ ಬೇಡ.
ಅಯ್ಯ,
ಬಾಯ್ಲಿ ಬಾಯ್ಲಿ. ನಮ್ಮ ಸುಬ್ಬಿಗಂತೂ ನಮ್ಮ ಅಪ್ಪ ಅಮ್ಮ ಎಲ್ಲ ಬಂದಿದ್ದು ಭಾರಿ ಖುಷಿ, ಇಡೀ ಮನೆ ಓಡಾಡ್ತಾ ಇತ್ತು.
ಖುಷಿ ಖುಷಿ.
ಸಂಜೆ ಹೊತ್ತಿಗೆ ನಮ್ಮ ಫ್ಲ್ಯಾಟ್ಲೇ ಇರುವಂತಹ ಪ್ಲೇ ಗ್ರೌಂಡಲ್ಲಿ ಎಲ್ಲರೂ ಕೂತ್ಕೊಂಡ್ವಿ. ಸಂತೋಷ್ ಫ್ರೆಂಡ್ ಮನೆಯಲ್ಲೂ ಕೂಡ ಅವ್ರ ಅಪ್ಪ ಅಮ್ಮ ಬಂದಿದ್ರು. ಸೊ ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಮಾತಾಡ್ತಾ ಇದ್ವಿ, ಸ್ಪೆಂಡ್ ಮಾಡಿದ್ವಿ ಟೈಮ್ನ.
ಹಾಯ್. ಇಷ್ಟು ನಮ್ಮ ಜಾಗ, ಇಷ್ಟು ತಮ್ಮದು ಜಾಗ.
ಎಸ್ ಫ್ರೆಂಡ್ಸ್, ಫೈನಲಿ ಅವ್ರು ಬರಬೇಕಾದ್ರೆ ಆರೂವರೆ ಆಗಿತ್ತು. ಸೊ ಹಾಗೆ ನೈಟ್ ಇವಾಗ ಊಟ ಮಾಡ್ತಾ ಇದ್ದೀವಿ. ಮೀನು ಸಾರು ಮಾಡಿದ್ದೆ, ಮೀನು ಫ್ರೈ ಮಾಡಿದ್ದೆ. ಓಕೆ ಫ್ರೆಂಡ್ಸ್, ಈ ವ್ಲಾಗನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಸ್, ಯಾರೆಲ್ಲ ಇನ್ನು ಕಮೆಂಟ್ ಮಾಡಿಲ್ಲ ಅವ್ರು ಇವಾಗಲೇ ಕಮೆಂಟ್ ಮಾಡಿ, ಹಾಗೆ ಲೈಕ್ ಯಾರು ಮಾಡಿಲ್ಲ ಅವರು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.